ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ಆಕಾಶ ದೀಪವು ನೀನು, ನಿಮ್ಮ ಕಂಡಾಗ ಸಂತೋಷವೇನು. ಆ ನೋಟದಲ್ಲಿ ಹಿತವೇ, ಮರೆಯಾದಾಗ ನೋವೇನು. ಹೂವಾದ ಆಸೆಯೆಲ್ಲ ಮುಳ್ಳಾಗಿ ಹೋಯಿತಲ್ಲ, ಜೀವನೋವ ತಾಳದಲ್ಲ, ಸುಖ ಶಾಂತಿ ಇನ್ನಿಲ್ಲ, ನೆಮ್ಮದಿಯ ಕಾಣೆನು ನಾ ಸೋತೆನು. ಆಕಾಶ ದೀಪವು ನೀನು, ನಿಮ್ಮ ಕಂಡಾಗ ಸಂತೋಷವೇನು. ಆ ನೋಟದಲ್ಲಿ ಹಿತವೇನು, ಮರೆಯಾದಾಗ ನೋವೇನು.
ಅಂದ್ರೆ ಕನ್ನಡದ ಮನೆ ಮಗಳು ಅಂತಾನೆ ಹೇಳ್ಬೋದು. ಎಲ್ಲರಿಗೂ ಮಾನಸಿಕ ಸಹೋದರಿಯಾಗಿರ್ತಕ್ಕಂಥ ಕಲಾವಿದೆ ಶ್ರೀಮತಿ ತಾರಾ ಅನುರಾಧ.
ರೀತಿ ನಾವು ಕೂಡ ಕರ್ನಾಟಕದಿಂದ ಭಾರತ ರತ್ನ ಒಂದು ಪ್ರಶಸ್ತಿಯನ್ನ ನಮ್ಮ ಎಸ್ ಪಿ ಬಿ ಬಾಲಸುಬ್ರಹ್ಮಣ್ಯಂ ಅವರಿಗೆ ಕೊಡಬೇಕು ಅಂತ ಹೇಳಿ ನಾವು ಕೂಡ ಒಂದು ಬೇಡಿಕೆಗಳನ್ನ ಭಾರತ್ ಭಾರತೀಯ ನಗರ ರೆಸಿಡೆನ್ಸ್ ಫೋರಂ ಇಂದ ಕೂಡ ಅವರಿಗೆ ಒಂದು ಬೇಡಿಕೆಯನ್ನು ಕಳಿಸಿದ್ದೇವೆ. ಹಾಗೆ ನಮ್ಮ ಕರ್ನಾಟಕದಲ್ಲೇ ಹೆಚ್ಚು, ಯಾಕಂತಂದ್ರೆ ಅರ್ಚನಾ ಅವರು ಹೇಳಿದಾಗೆ ನಾನು ಮತ್ತೊಮ್ಮೆ ಜನ್ಮವಿದ್ದರೆ ನಾನು ಕರ್ನಾಟಕದಲ್ಲೇ ಹುಟ್ಟಿ ಬರ್ತಾನೆ ಅಂತ ಹೇಳಿದ ಆ ಮಹಾತ್ಮನಿಗೆ ಅವರ ಹೆಸರಿನ ಮೂಲಕ ಒಂದು ಸಂಗೀತ ಶಾಲೆಯನ್ನು ಕೂಡ ಕರ್ನಾಟಕ ಸರ್ಕಾರ ಪ್ರಾರಂಭ ಮಾಡಬೇಕು ಅನ್ನೋದ ಬೇಡಿಕೆಗಳು ಕೂಡ ನಾವು ಇಟ್ಟಿದ್ದೇವೆ. ಈ ಎರಡರಕ್ಕೋಸ್ಕರ ನಾವು ಈ ಕಾರ್ಯಕ್ರಮಕ್ಕೆ ಒಂದು ಸಣ್ಣ ಕಾರ್ಯಕ್ರಮ ಆದ್ರೆ ಎಲ್ಲರ ಮನಸ್ಸಿನಲ್ಲಿ ದೊಡ್ಡದಾಗಿ ಕುಳಿತಿರುವ ಎಸ್ ಪಿ ಬಿ ಸರ್ಗೆ ನಮ್ಮ ಹೃದಯಪೂರ್ವಕವಾದ ನಮನಗಳನ್ನು ಹೇಳ್ತಾ ಈ ಮುಂದೆ.
ಅತ್ಯಂತ ದೊಡ್ಡ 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 ದುರಂತಗಳನ್ನು ತಂದಂತಹ ವರ್ಷ. ಅದರಲ್ಲೂ ಪ್ರಪಂಚದಾದ್ಯಂತ ಎಲ್ಲ ಸಂಗೀತಜ್ಞರಿಗೆ, ಸಂಗೀತ ಪ್ರೇಮಿಗಳಿಗೆ ತುಂಬಲಾರದ ನಷ್ಟವನ್ನು, ಭರಿಸಲಾಗದಂತಹ ನೋವನ್ನು ಕೊಟ್ಟಂಥದ್ದು ಶ್ರೀಯುತ ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವರು ವಿಧಿವಶರಾಗಿದ್ದಂಥದ್ದು.
ಇದು ನನ್ನ ಪ್ರಕಾರ ಬಹುಶಃ ಎರಡು ಸಾವಿರದ ಇಪ್ಪತ್ತರ ದುರಂತ ಅಲ್ಲ ಇದು. ನನ್ನ ಜೀವಮಾನದಲ್ಲೇ ನಾನು ನೋಡಿದಂತಹ ಅತಿ ದೊಡ್ಡ ದುರಂತ ಅಂದರೆ ಇದೇ ನನಗೆ. ಅವರಾಗಲೇ ಹೇಳಿದರು, ಯಾವುದೇ ವೇದಿಕೆ ಮೇಲೆ ಹೋದರೂ ನನ್ನ ಮಗಳೇ ಅಂತಲೇ ವೇದಿಕೆ ಮೇಲೆ ಆಹ್ವಾನಿಸ್ತಾ ಇದ್ರು. ಮಾನಸ ಪುತ್ರಿ, ದತ್ತುಪುತ್ರಿ ಅಂತ ಹೇಳ್ತಾ ಇದ್ರು. ನಾನು ದೊಡ್ಡಪ್ಪ ಅಂತ ಕರೀತಾ ಇದ್ದೆ ಬಾಯಿ ತುಂಬ. ಇನ್ನು ವೈಯಕ್ತಿಕವಾಗಿ ಅಂದರೆ ಅವ್ರ ಹಾಡುಗಳ ಹಾಡುಗಳ ಮೂಲಕ ಅವರು ಸದಾಕಾಲ ನಮ್ಮ ಜೊತೆಗಿರ್ತಾರೆ. ಆದರೆ ವೈಯಕ್ತಿಕವಾಗಿ ಅವರನ್ನು ಇನ್ ಪರ್ಸನ್ ನೋಡೋದಕ್ಕೆ ಇನ್ನೂ ಸಾಧ್ಯ ಆಗಲ್ವಲ್ಲ, ಆ ಧ್ವನಿಯನ್ನು ಕೇಳುವ ಭಾಗ್ಯ ಇನ್ನು ನನ್ನ ಕಿವಿಗಳಿಗಿಲ್ವಲ್ಲ ಅನ್ನುವಂಥದ್ದೇ ಒಂದು ಸಹಿಸಿಕೊಳ್ಳಲಾಗದಂತಹ ಒಂದು ನೋವು. ಅವ್ರು ಎಲ್ಲೇ ಇದ್ದರು ಅವರು ಯಾವಾಗಲೂ ಆಸೆ ಪಡೋರು, ಇನ್ನೊಂದು ಜನ್ಮ ಅಂತ ಇದ್ದರೆ ನಾನು ಕರ್ನಾಟಕದಲ್ಲೇ ಹುಟ್ಟಿ ಬರ್ತೀನಿ, ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಆಗಿ ಹುಟ್ಟಿ ಬರಬೇಕು ಅಂತ. ಅವರ ಆ ಆಸೆಯನ್ನು ದೇವರು ಈಡೇರಿಸಲಿ, ಅವರು ಮತ್ತೊಮ್ಮೆ ಕರ್ನಾಟಕದಲ್ಲೇ ಗಾಯಕರಾಗಿ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಆಗಿ ಹುಟ್ಟಿ ಬರಲಿ ಅಂತ ಬಹುಶಃ ನಾವೆಲ್ಲ ಪ್ರಾರ್ಥನೆ ಮಾಡಬೇಕಾಗುತ್ತೆ.
ಅಭಿಮಾನಿಯ ಉಸಿರಿನ ಉಸಿರಾಗಿ ನಮ್ಮ ಕಾಕ್ಸ್ಟೌನ್ ನಲ್ಲಿ ಶುರುವಾಗಿ ಇವತ್ತು ಸುಮಾರು ನೂರೈವತ್ತು ಜನ ವಿಶೇಷ ಚೇತನರಿಗೆ ವಸತಿ ಮತ್ತೆ ಊಟ ಹಾಗೂ ಅವರ ಹೆಚ್ಚುವರಿ ಶಿಕ್ಷಣದ ವ್ಯವಸ್ಥೆ ಮಾಡಿರ್ತಕ್ಕಂಥ ನಮ್ಮ ಸ್ನೇಹದೀಪ ಸಂಸ್ಥೆಯ ಎಲ್ಲ ಹುಡುಗರು, ನಮ್ಮ ಸ್ನೇಹಿತರು. ನಮ್ಮ ನೀರ ನೀರಮ್ಮ ಹೇ ರುಕ್ಕಮ್ಮ.
ಹೊಸ ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.